ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಗೌರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನ ಬಿಸಿ ಊಟದ ಅಕ್ಕಿಯಲ್ಲಿ ಹುಳಗಳು ಕಾಣಿಸಿಕೊಂಡಿವೆ. ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯದ ಜೊತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಚೆಲ್ಲಾಟವಾಡುತ್ತಿದ್ದಾರೆ. ಅಕ್ಕಿಯಲ್ಲಿ ಹುಳವೋ ಹುಳಗಳಲ್ಲಿ ಅಕ್ಕಿಯೋ ಎನ್ನುವುದು ಒಂದು ಗೊತ್ತಾಗುತ್ತಿಲ್ಲ. ಇನ್ನು ಸಾಂಬಾರ್ಗೆ ಬಳಸುವ ತೊಗರಿ ಬೇಳೆಯಲ್ಲಿ ಬೇಳೆಗಿಂತ ಪೌಡರ್ ಪ್ರಮಾಣವೇ ಜಾಸ್ತಿ. ಖುದ್ದು ಮಕ್ಕಳೇ ಊಟ ಮಾಡಲು ಹೆದರುತ್ತಿದ್ದು ಅನ್ನದಲ್ಲಿ ಹುಳಗಳು ಬರುತ್ತಿವೆ, ಸಾಂಬಾರ್ ಕಳಪೆ ಮಟ್ಟದಲ್ಲಿ ಕೂಡಿರುತ್ತದೆ ಎಂದು ಶಾಲೆಯ ಮಕ್ಕಳು ಹೇಳುತ್ತಿದ್ದಾರೆ. ಇದನ್ನು ಶಿಕ್ಷಕರಿಗೆ ವಿಚಾರಿಸಲು ಹೋದಾಗ ನಿಮ್ಮ ಮನೆಯ ಅನ್ನದಲ್ಲಿ ಹುಳ ಬರುವುದಿಲ್ಲವೇ ಎಂದು ಮಕ್ಕಳಿಗೆ ಬೆದರಿಸುತ್ತಾರೆ. ಅಧಿಕಾರಿಗಳೇ, ಇಂಥ ಕಳಪೆ ಮಟ್ಟದ ಆಹಾರ ನಿಮ್ಮ ಮನೆಯಲ್ಲಿ ನೀವು ಅಥವಾ ನಿಮ್ಮ ಕುಟುಂಬದವರು ಊಟ ಮಾಡುತ್ತೀರಾ? ಈ ಶಾಲೆಯಲ್ಲಿ ಪೌಷ್ಟಿಕಾಂಶದ ಆಹಾರ ಸಿಗುತ್ತಿಲ್ಲ ಎನ್ನುವ ಆರೋಪ ಒಂದು ಕಡೆಯಾದರೆ ಮತ್ತೊಂದು ಕಡೆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವೂ ಸಿಗುತ್ತಿಲ್ಲ ಎನ್ನುವ ಆರೋಪ ಗಟ್ಟಿಯಾಗಿ ಕೇಳಿಬಂದಿದೆ. ಇಲ್ಲಿನ ಸಮಾಜ ವಿಷಯದ ಶಿಕ್ಷಕಿ ಮಕ್ಕಳಿಗೆ ಸರಿಯಾಗಿ ಪಾಠ ಹೇಳುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ಆರೋಪಿಸುತ್ತಿದ್ದಾರೆ. ಮಕ್ಕಳ ಜೀವಕ್ಕೆ ಯಾವುದೇ ರೀತಿ ಹಾನಿ ಆಗುವ ಮುನ್ನ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಳುತ್ತಾರಾ ಕಾದು ನೋಡಬೇಕಾಗಿದೆ. ದಿನಾಲು ಮಧ್ಯಾಹ್ನ ಬಿಸಿ ಊಟ ಮಾಡುವಾಗ ಅನ್ನದಲ್ಲಿ 3ರಿಂದ 4 ಹುಳಗಳು ಬರುತ್ತವೆ. ನಾವು ಶಿಕ್ಷಕರಿಗೆ ಹೇಳಿಕೊಂಡಾಗ ನಿಮ್ಮ ಮನೆಯಲ್ಲಿ ಅನ್ನ ಮಾಡಿದಾಗ ಹುಳ ಬರುವುದಿಲ್ಲವೇ ಎಂದು ಮಕ್ಕಳಿಗೆ ಶಿಕ್ಷಕರು ಬೆದರಿಸುತ್ತಾರೆ.
ಸಮಾಜ ಇಲ್ರಿ, ಹೇಳಲ್ಲ.
ಬರ್ತಾರ್ರಿ, ಕೊಡ್ತಾರ್ರಿ, ಕ್ಲಾಸಿಗೆ ಬಂದು ಕೊಡ್ ಹೋಯ್ತಾರ.
ಹಾಂ ರೀ, ಕ್ಲಾಸಿಗೆ ಬಂದು ಹೋಯ್ತಾರೆ, ಹೇಳಲ್ಲ ಏನು ಭೀ. ಅಂದ್ರೆ ಕ್ಲಾಸಿಗೆ ಬಂದು ಹೋಯ್ತಾರೆ ಅಂದ್ರೆ ಏನೇನು ಜೋಕ್ಸ್ ಅದನ್ನು ಹೇಳ್ತಾರೆ, ಏನು ಹೇಳ್ತಾರೆ?
ನಾವು
ನಿಮಗೆ ಮಾಡಂತ ಹೇಳ್ತಾರೆ.
ವರ್ಕ್ ಕೊಡ್ತಾರ್ರಿ, ಪಾಠ ಹೇಳಿ.
ಹಾಂ, ಹೌದು ರೀ.
ಐದೇ ಹೇಳ್ಯಾರ್ರಿ.
ಹ್ಞೂ,
ಐದು ಪಾಠ ಹೇಳ್ಯಾರ. ಅದು ಫಸ್ಟಿಗೆ.
ಫಸ್ಟಿಗೆ ಅಂದ್ರೆ ಹಿಂಗೆ ಇವರು ಈಟ್ ರಾಜ ಹಿಂಗಿದ್ರು ಹಿಂಗೆ ಮಾಡ್ರು ಅಂತ ಏನು ಎಕ್ಸ್ಪ್ಲೇನ್ ಮಾಡಲ್ಲ ನಿಮಗೆ. ಬರೀ ಅವ್ರು ಬರ್ತಾರೆ, ಬೋರ್ಡ್ ಮ್ಯಾಗ ಬರ್ಸ್ತಾರೆ, ಹೋಯ್ತಾರೆ, ಬಾಯಲ್ಲೇ ಹೇಳ್ತಾರೆ ಅವರೇ. ನೀವು ಖಾಲಿ ಕ್ವಶನ್ ಇಷ್ಟೇ ಬರ್ಕೋಬೇಕು, ಅದಕ್ಕೆ ಆನ್ಸರ್ ಮಾಡಬೇಕು.
ಕ್ವಶನ್ ಕೊಡ್ತಾರ್ರಿ.
ನೀವೇ ಕ್ವಶನ್ ಭೀ ನೀವೇ ಮಾಡಬೇಕು. ಬುಕ್ ತೆಗೆದು ಅವ್ರೇನು ಹೇಳಲ್ಲ ನಿಮಗೆ. ಮತ್ತು ಯಾಕೆ ಹಂಗೆ ಮಾಡ್ತಾರೆ ಅವರು? ನೀವು ಹೆಡ್ ಮಾಸ್ಟ್ರಿಗೆ ಹೇಳಿಲ್ಲ? ಏನಾಗ್ಯದಮ್ಮ? ಏನಾಗ್ಯದ ಅವ್ರೀಗ? ಯಾರ ಮ್ಯಾನೇಟ್ರ್ ಯಾರಲ್ಲಿ? ಯಾರು ಬಿಲ್ರಿ ಮ್ಯಾನೇಟ್ರ? ಎಲ್ಲರೂ ಹುಷಾರಿದ್ರಿ? ಯಾರು ಬೇಗ ಬರ್ತೀರಿ ಕ್ಲಾಸಿಗೆ? ಫಸ್ಟ್ ಯಾರು ಬರ್ತೀರಿ? ಅಂದ್ರೆ ಫಸ್ಟ್ ಅಂದ್ರೆ ಹುಷಾರ್ದಾಗಿಲ್ಲ, ಸ್ಕೂಲಿಗೆ ಬಂದು ಯಾರು ನಿಂದಿರ್ತೀರಿ ಕ್ಲಾಸಾಗ ಫಸ್ಟ್ ಗ್ರೌಂಡ್ದಾಗ? ಎಲ್ಲರೇ ಬರ್ತೀರಿ. ಇದೇ ಊರ್ದವ್ರು ಇದ್ರೆ ಏನು ಬೇರೆ ಊರ್ದವ್ರು ಭೀ ಇದ್ರಿ? ಯಾವ್ದ್ರ ಖಂಡಾಳ ಗೌರ್ ಮತ್ತು ಗುತ್ತಿ ಮಿರ್ಕಲ್ದಿಂದ ಬರ್ತೀರಿ. ಮಿರ್ಕಲ್ದವ್ರು ಎಷ್ಟು ಮಂದಿ ಇದ್ರಿ? ನೀವು ಹೆಂಗೆ ಬರ್ತೀರಮ್ಮ? ಬಸ್ ಅದ ನಿಂದಿರ್ಸ್ತಾರೆ ಇಲ್ಲಿ ಬಸ್ಸ? ಅಲ್ಲಿ ಬೋರ್ಡ್ ಹಾಕ್ಯಾರಲ್ಲ, ಈಗ ನಿಂದಿರ್ಸಲ್ಲ ಹೋಗ್ಯಾರ. ಬೋರ್ಡ್ ಹಾಕಿ ಹಿಡ್ದು ಭೀ ಕಾಣಿಸಲ್ಲ ಹೋಗ್ಯದಂತ. ಹಾಂ ಹಾಂ.